ಆ ಚಂದ್ರಣ್ಣ, ಆ ಚಂದ್ರಣ್ಣ ಬೈಕೋಬೇಡ ಚಂದ್ರಣ್ಣ, ನಾನು ಶನಿವಾರ ಬರಬೇಕಾಗಿತ್ತು. ನಾನು ಹೇಳ್ದೆ, ನಾನು ಅರ್ಜೆಂಟಾಗಿ ನಿಮ್ಮ ಮನೆ ಊರು ಹತ್ತತ್ರನೇ ಬಂದುಬಿಟ್ಟಿದ್ದೆ. ಮನೇಲಿ ಹೇಳ್ಬಿಟ್ಟು ಇಲ್ಲ ಚಂದ್ರಣ್ಣ ಹೇಳ್ಬಿಟ್ಟಿದ್ದಾರೆ ಇವತ್ತು ಹೋಗ್ಲೇಬೇಕಂತ ಹೇಳಿ ಬಂದುಬಿಟ್ಟಿದ್ದು.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಇನ್ನೇನು ಊರು ಹತ್ತತ್ರ, ಇನ್ನೇನು ಎಂಟು ಗಂಟೆ ಎಂಟು ಕಾಲು ಟೈಮಲ್ಲಿ, ಇನ್ನೇನು ಊರು ಹತ್ತತ್ರ ಇರೋ ಟೈಮಲ್ಲಿ ಫೋನ್ ಬಂದುಬಿಡ್ತು. ನೋಡಿದ್ರೆ ನನ್ನ ಬಾಮೈದ ಆಕ್ಸಿಡೆಂಟ್ ಆಗಿಬಿಟ್ಟು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು ನಮ್ಮ ಹೆಂಗಸರು ಕಾಲ್ ಮಾಡಿದರು. ನಾನು ಇಮಿಡಿಯೇಟಾಗಿ ಗಾಡಿ ತಿರುಗಿಸ್ಕೊಂಡ್ಬಿಟ್ಟು ಸೀದಾ ಡೈರೆಕ್ಟ್ ಮನೆಗೂ ಹೋಗಿಲ್ಲ, ಡೈರೆಕ್ಟ್ ಅರಸೀಕೆರೆ ಹೋಗ್ಬಿಟ್ಟು ಅಲ್ಲಿಂದ ಡೈರೆಕ್ಟ್ ಹಾಸ್ಪಿಟಲ್ ಹತ್ರ ಹೋದ್ರೆ ನೋಡಿದ್ರೆ ಕಾಲು ಮುರ್ಕೊಂಡು ಬಿದ್ದುಬಿಟ್ಟಿದ್ದಾನೆ, ಬೆಡ್ಡಲ್ಲಿ ಹಾಕ್ಬಿಟ್ಟಿದ್ದಾರೆ.
ಎಂತದು ಇಲ್ಲ.
ಸೊ ಅದು ಏನಾಗಿದೆ ಅಂದರೆ, ನೈಟು ಇವನು ಅರಸೀಕೆರೆಯಿಂದ ಊರ ಕಡೆ ಬರ್ತಾ ಇರಬೇಕಾದ್ರೆ ಈ ಯಾವುದೋ ಫ್ರೆಂಡ್ಸ್ ಸವಾಸ ಮಾಡಿಬಿಟ್ಟು ನಮ್ಮ ಜನದಲ್ಲಿ ಕುಡಿಯಂಗಿಲ್ಲ, ಕುಡ್ಕೊಂಡು ಬಂದುಬಿಟ್ಟಿದ್ದಾನೆ. ಕುಡ್ಕೊಂಡು ಬರ್ತಾ ಬರ್ತಾ ಸ್ವಲ್ಪ ಮಳೆ ಬೇರೆ ಇತ್ತಲ್ಲ, ಆ ಗಾಡಿ ಅಪೋಸಿಟ್ ಬರ್ತಾ ಗಾಡಿಗಳದ್ದು ಹೆಡ್ಲೈಟು ಕಣ್ಣು ಹೊಡೆದ್ಬಿಟ್ಟು ಮುಂದ್ಗಡೆ ರೋಡ್ ಕಂಡಿಲ್ಲ ಇವನಿಗೆ. ಬ್ರೇಕ್ ಹೊಡೆದ್ಬಿಟ್ರೆ ಏನಾಗುತ್ತೆ, ಹಿಂದ್ಗಡೆಯಿಂದ ಗಾಡಿ ಬಂದು ಗುದ್ಬಿಡತ್ತೆ ಅಂತ ಹೇಳ್ಬಿಟ್ಟು ಸ್ಟ್ರೈಟು ಮುಂದಕ್ಕೆ ಹೋಗ್ಬಿಟ್ಟಿದ್ದಾನೆ. ಮುಂದಕ್ಕೆ ಹೋಗಿದ್ರೆ ಅಲ್ಲಿ ಹಳ, ಗುಂಡಿ ಹಳಗಳೆಲ್ಲ ಇತ್ತಲ್ಲ, ಸೀದಾ ಗುಂಡಿ ಹೊರಗಡೆ ಬಿದ್ದುಬಿಟ್ಟು ಗಾಡಿ ಗಾಡಿ ಒಂದು ಕಡೆ ಇನ್ನೊಂದು ಕಡೆ ಬಿದ್ದುಬಿಟ್ಟಿದ್ದಾರೆ. ಪುಣ್ಯ ಹಿಂದ್ಗಡೆಯಿಂದ ಲಾರಿ ಹೊಡಿಬೇಕಾಗಿತ್ತು ಇನ್ನೇನು, ಅಷ್ಟರಲ್ಲಿ ಅವ್ನು ಬ್ರೇಕ್ ಹೊಡೆದ್ಬಿಟ್ಟು ಏನೋ ಭಗವಂತ ದಿಸೆಯಿಂದ ಜೀವ ಉಳ್ದಿರೋದೇ ಹೆಚ್ಚು. ಆ ಹಂಗಾಗ್ಬಿಟ್ಟು ಎಡವಟ್ಟಾಗ್ಬಿಡ್ತೀನಿ ನಾನು. ಇಲ್ಲ ಶನಿವಾರ ಬಂದ್ಬಿಡ್ತಾ ಇದ್ದೆ ನಾನು, ನಿಜವಾಗ್ಲೂ ಕರಿಯಮ್ಮನಾಣೆಗೂ ಬಂದ್ಬಿಡ್ತಾ ಇದ್ದೆ ಶನಿವಾರ.
ನನ್ನ ಮೇಲೆ ಆಣೆ ಇಟ್ಟೇಳು.
ನಾನು ಅಲ್ಲೇ ಆಲ್ರೆಡಿ ನಿಮ್ಮ ಊರು ಹತ್ರ ಹತ್ರನೇ ಇದ್ಬಿಟ್ನಲ್ಲ, ಆ ಟೈಮಲ್ಲಿ ನನಗೆ ಫೋನ್ ಬಂದಿದ್ದಿ, ಹಿಂಗೆ ಹಿಂಗೆ ಆಗ್ಬಿಟ್ಟಿದೆ ಸಾಹೇಬ್ರೆ ಅಂತ ಹೇಳಿ. ಆಮೇಲೆ ನಮ್ಮ ಹೆಂಗಸರು ಕಾಲ್ ಮಾಡಿ ಗೋಳೋ ಅಂತ ಅಳ್ತ್ಕೊಂಡು ಕೂತ್ಕೊಂಡು ಬಿಟ್ರಲ್ಲ, ನಾನು ಸೀದಾ ಇಮಿಡಿಯೇಟಾಗಿ ಹೊರಟ್ಬಿಟ್ಟೆ ಅರಸೀಕೆರೆಗೆ.
ಅಣ್ಣ, ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ, ನಮಸ್ಕಾರ ಕಣ ನೀನು.
ಸೋಮವಾರ ಮಿಸ್ ಮಾಡಲ್ಲ.